ನಮಸ್ತೆ ಸ್ನೇಹಿತರೆ, ಸ್ಮಾರ್ಟ್ ಕ್ವಿಸ್ ವರ್ಲ್ಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತದ ಯಾವ ನದಿಯನ್ನು ದಕ್ಷಿಣದ ಗಂಗೆ ಎಂದು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ಕೃಷ್ಣಾ ನದಿ, option B Kaveri, option C Tungabhadra, option D Godavari. ಸರಿಯಾದ ಉತ್ತರ ಆಪ್ಷನ್ ಡಿ ಗೋದಾವರಿ. ಗೋದಾವರಿ ನದಿಯನ್ನು ದಕ್ಷಿಣದ ಗಂಗೆ ಎಂದು ಕರೆಯುತ್ತಾರೆ. ಪ್ರಶ್ನೆ 2, ಯಾವ ದೇಶವು ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದನೆ ಮಾಡುತ್ತದೆ? ನಿಮ್ಮ ಆಯ್ಕೆಗಳು: option A Bharat, option B China, option C Iran, option D Russia. ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಚೀನಾ ದೇಶವು ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದನೆ ಮಾಡುವ ದೇಶವಾಗಿದೆ. ಪ್ರಶ್ನೆ 3, ಅತಿ ಹೆಚ್ಚು ಬೆಳ್ಳಿಯನ್ನು ಉತ್ಪಾದನೆ ಮಾಡುವ ದೇಶ ಯಾವುದು? ನಿಮ್ಮ ಆಯ್ಕೆಗಳು: option A USA, option B Mexico, option C Canada, option D Dakshina Africa. ಸರಿಯಾದ ಉತ್ತರ ಆಪ್ಷನ್ ಬಿ ಮೆಕ್ಸಿಕೋ. ಮೆಕ್ಸಿಕೋ ದೇಶವು ಅತಿ ಹೆಚ್ಚು ಬೆಳ್ಳಿಯನ್ನು ಉತ್ಪಾದನೆ ಮಾಡುತ್ತದೆ. ಪ್ರಶ್ನೆ 4, ಪ್ರಥಮ ರೈಲ್ವೆ ಹಳಿಯನ್ನು ಹಾಕಲಾದ ಸ್ಥಳ ಯಾವುದು? ನಿಮ್ಮ ಆಯ್ಕೆಗಳು: option A USA, option B England, option C Germany, option D Russia. ಸರಿಯಾದ ಉತ್ತರ ಆಪ್ಷನ್ ಬಿ ಇಂಗ್ಲೆಂಡ್. ಇಂಗ್ಲೆಂಡ್ನಲ್ಲಿ ಮೊಟ್ಟಮೊದಲು ರೈಲ್ವೆ ಹಳಿಯನ್ನು ಸ್ಥಾಪಿಸಲಾಯಿತು. ಪ್ರಶ್ನೆ 5, ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ನಗರ ಯಾವುದು? ನಿಮ್ಮ ಆಯ್ಕೆಗಳು: option A Calcutta, option B Tokyo, option C Mexico, option D Vatican City. ಸ್ನೇಹಿತರೆ, ಈ ಪ್ರಶ್ನೆಗೆ ಉತ್ತರವನ್ನು ನೀವು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಇಂತಹ ವಿಡಿಯೋಗಳನ್ನು ನೀವು ಪ್ರತಿದಿನ ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ಹೊಸ ನೋಟಿಫಿಕೇಷನ್ಗಳು ನಿಮಗೆ ತಲುಪುತ್ತವೆ. ಪ್ರಶ್ನೆ 6, ವಾಯುಗುಣದ ವೈಜ್ಞಾನಿಕ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ವಾಯುಗುಣಶಾಸ್ತ್ರ, ಆಪ್ಷನ್ ಬಿ ಹವಾಮಾನಶಾಸ್ತ್ರ, option C orology, option D pedology.
ಸರಿಯಾದ ಉತ್ತರ ಆಪ್ಷನ್ ಸಿ ಓರಾಲಜಿ. ವಾಯುಗುಣದ ವೈಜ್ಞಾನಿಕ ಅಧ್ಯಯನವನ್ನು ಓರಾಲಜಿ ಎನ್ನುತ್ತಾರೆ. ಪ್ರಶ್ನೆ 7: ಸಸ್ಯಶಾಸ್ತ್ರದ ಪಿತಾಮಹ ಎಂದು ಕರೆಯಲ್ಪಡುವ ವಿಜ್ಞಾನಿ ಯಾರು? ನಿಮ್ಮ ಆಯ್ಕೆಗಳು: Option A Theophrastus, option B Darwin, option C Aristotle, option D Newton. ಸರಿಯಾದ ಉತ್ತರ ಆಪ್ಷನ್ ಎ ಥಿಯೋಫ್ರಾಸ್ಟಸ್. ಪ್ರಶ್ನೆ 8: ಗಿನ್ನಿಸ್ ಬುಕ್ ರೆಕಾರ್ಡ್ ಪ್ರಕಾರ ಏರಲು ಅತ್ಯಂತ ಮಾರಕವಾಗಿರುವ ಅಥವಾ ಕಷ್ಟವಾಗಿರುವ ಪರ್ವತ ಯಾವುದು? ನಿಮ್ಮ ಆಯ್ಕೆಗಳು: Option A Mount Everest, option B Kanchenjunga, option C K2, option D Annapurna 1. ಸರಿಯಾದ ಉತ್ತರ ಆಪ್ಷನ್ ಡಿ ಅನ್ನಪೂರ್ಣ 1. ಪ್ರಶ್ನೆ 9: ವಿಶ್ವದ ಅತಿ ದೊಡ್ಡ ಹಿಮನದಿ ಯಾವುದು? ನಿಮ್ಮ ಆಯ್ಕೆಗಳು: ಆಪ್ಷನ್ ಎ ಲ್ಯಾಂಬರ್ಟ್ ಹಿಮನದಿ, ಆಪ್ಷನ್ ಬಿ ವಜ್ರದ ಹಿಮನದಿ, ಆಪ್ಷನ್ ಸಿ ಶಾಕಲ್ಟನ್ ಹಿಮನದಿ, ಆಪ್ಷನ್ ಡಿ ರೀಡಿ ಹಿಮನದಿ. ಸರಿಯಾದ ಉತ್ತರ ಆಪ್ಷನ್ ಎ ಲ್ಯಾಂಬರ್ಟ್ ಹಿಮನದಿ. ಪ್ರಶ್ನೆ 10: ಯಾವ ದೇಶ ಅತಿದೊಡ್ಡ ಕರಾವಳಿಯನ್ನು ಹೊಂದಿದೆ? ನಿಮ್ಮ ಆಯ್ಕೆಗಳು: Option A Bharat, option B Australia, option C Canada, option D Russia. ಸರಿಯಾದ ಉತ್ತರ ಆಪ್ಷನ್ ಸಿ ಕೆನಡಾ. ಪ್ರಶ್ನೆ 11: ಪಾಕಿಸ್ತಾನದ ರಾಷ್ಟ್ರೀಯ ನದಿ ಯಾವುದು? ನಿಮ್ಮ ಆಯ್ಕೆಗಳು: Option A Jhelum, option B Gomal, option C Sindhu, option D Zhob. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಂಧೂ ನದಿ. ಪ್ರಶ್ನೆ 12: ಮಧ್ಯಪ್ರದೇಶದ ಜೀವನಾಡಿ ಎಂದು ಯಾವ ನದಿಯನ್ನು ಕರೆಯುತ್ತಾರೆ? ಆಪ್ಷನ್ ಎ ಕೃಷ್ಣಾ ನದಿ, option B Narmada, option C Godavari, option D Doodhganga. ಸರಿಯಾದ ಉತ್ತರ ಆಪ್ಷನ್ ಬಿ ನರ್ಮದಾ ನದಿ. ಪ್ರಶ್ನೆ 13: ವಿಟಮಿನ್ ಎ ಕೊರತೆಯಿಂದ ಯಾವ ಕಾಯಿಲೆ ಬರುತ್ತದೆ? ನಿಮ್ಮ ಆಯ್ಕೆಗಳು: Option A scurvy, option B anaemia, option C ಇರುಳು ಕುರುಡು, ಆಪ್ಷನ್ ಡಿ ಬೆರಿಬೆರಿ.
ಸರಿಯಾದ ಉತ್ತರ ಆಪ್ಷನ್ ಸಿ ಇರುಳುಗುರುಡು. ಪ್ರಶ್ನೆ 14, ಕಳಸಾ ಬಂಡೂರಿ ಜಲ ವಿವಾದವು ಯಾವ ನದಿಗೆ ಸಂಬಂಧಿಸಿದೆ? ನಿಮ್ಮ ಆಯ್ಕೆ option A Bhima, option B Bhadra, option C Malaprabha, option D Mandovi. ಸರಿಯಾದ ಉತ್ತರ ಆಪ್ಷನ್ ಡಿ ಮಾಂಡೋವಿ ನದಿ. ಪ್ರಶ್ನೆ 15 ಹಾಗೂ ಕೊನೆಯ ಪ್ರಶ್ನೆ, ಗಾಜಿನ ಬಳೆಗಳ ಕೈಗಾರಿಕೆಗೆ ಪ್ರಸಿದ್ಧವಾದ ನಗರ ಯಾವುದು? ನಿಮ್ಮ ಆಯ್ಕೆಗಳು option A Firozabad, option B Thiruvananthapuram, option C Bhagalpur, option D Mirzapur. ಸರಿಯಾದ ಉತ್ತರ ಆಪ್ಷನ್ ಎ ಫಿರೋಜಾಬಾದ್. ಸ್ನೇಹಿತರೆ, ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಧನ್ಯವಾದಗಳು.